ಹಲೋ ಅವನಿಗೆ ಹೆಂಡ್ತಿನ ನಾನೇ ಲವ್ವರು ನಾನೇ ಎಗ್ಲ ದಿನ ಐದು ಸಲ ಅದ್ರಲ್ಲೂ ಏನು ಗೊತ್ತಾ ನನ್ನ ಗಂಡನ ಔಟ್ ಮಾಡಿಸೋದು ಸಿಕ್ಕನೇ ಬೇರೆ ನೀನ್ ಯಾವಳೆ ನೀನ್ ಹೋಗಿ ನಿನ್ನ ಗಂಡನ ಅದನ್ನ ಬಿತ್ಕೊಂಡು ನಮ್ಮ ಗಂಡ ಹೆಂಡ್ತಿ ವಿಷದಲ್ಲಿ ನೀನ್ ಯಾಕೆ ಬರ್ತೀಯ ನನ್ಗೆ ಅದ ಅರ್ಥ ಆಗ್ತಾ ಇಲ್ಲ ಚಿನಿ ಬಾ ಬಾ ನೆಕ್ ನೆಕ್ ಲೇ ನಮ್ಗೆ ರಾತ್ರಿ ಬೇಕಾ ಕಾರಲ್ಲಿ ಬೆಡ್ ಅಲ್ಲಿ ಸೋಫಾದಲ್ಲಿ ಆಫೀಸಲ್ಲಿ ಎಲ್ಲಿ ಮಗಳು ಮಿಕ್ಷ ಇಲ್ಲ ಅಂತ ಅಂದ್ರಂತೂ ಬಿಡುವ ಎಲ್ಲಾ ಕಡೆ ಬಾತ್ರೂಮು ಎಲ್ಲಾ ಕಡೆ ನೆಕ್ತಿವಿ ಅದ್ರಲ್ಲೂ ನನ್ ಗಂಡ ನೆಕ್ತ ಅಂತೂ ಲವ್ ಯು ಇಲ್ಲಿ ಕೇಳಿಲ್ಲ ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಿಲ್ಲ ನಂಗೆ ಇವಳೇ ನನ್ನ ಸರ್ವಸ್ವ ಇವಳನ್ನ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದವ್ ನಾನು ಅವಳು ನನ್ನ ಹಿಂದ ಬಂದ್ ಬಂದವಳಲ್ಲ ಅವಳನ್ನ ಅವಳಿಗೆ ಅವಳಿಗೆ ಒಮ್ಮೆಲೆ ಬೇಕು ಅಂತಂದ್ರೆ ಚಿಟಕಿ ಹೊಡೆದ್ರೆ ಸಾವಿರ ನಾಯಿಗಳು ಎದುರುಗಡೆಗೆ ಬಬೋ ಬಬೋ ಬಬೋಬೋ ಅಂತ ಹೇಳಿ ಬರಂತ ಇದ್ವು ಆದ್ರೆ ನಾಲ್ಕು ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನಂಗೆ ಕೊಟ್ಟ ಅಂತ ಅನ್ಕೊಂಡಿದೀನಿ ಗೊತ್ತಾಯ್ತಾ ಮೇಡಮ್ ಹಲೋ ಅವನಿಗೆ ಹೆಂಡ್ತಿನವರು ನಾನೇ ನಾನೇ ದಿನಕ್ಕೆ ನಾಲ್ಕ್ ಸಲ ಐದ್ ಸಲ ಅದ್ರಲ್ಲೂ ಏನ್ ಗೊತ್ತ ನನ್ ಗಂಡನ ಔಟ್ ಸುಖನೇ ಬೇರೆ ನೀನ್ ಯಾವಳೆ ನೀನ್ ಹೋಗಿ ನಿಮ್ ಗಂಡನ ಅದನ್ ಬಿತ್ಕೊಂಡು ನಮ್ಮ ಗಂಡ ಹೆಂಡತಿ ವಿಷದಲ್ಲಿ ನೀನ್ ಯಾಕೆ ಬರ್ತೀಯಾ ನನ್ಗ ಅದ ಅರ್ಥ ಆಗ್ತಾ ಇಲ್ಲ ಬಾ ನೆಕ್ ಲೇ ಬಾಕ್ತಿಯನ್ ರಾತ್ರಿನೇ ಬೇಕಾ ಕಾರಲ್ಲಿ ಬೆಡ್ಲಿ ಸೋಫಾದಲ್ಲಿ ಆಫೀಸಲ್ಲಿ ಅಲ್ಲಿ ಎಲ್ ಅದು ನನ್ನ ಮಗಳು ಸುಭೀಕ್ಷಾ ಇಲ್ಲ ಅಂತ ಅಂದ್ರಂತು ಬಿಡುವ ಎಲ್ಲಾ ಕಡೆ ಬಾತ್ರೂಮ್ ಎಲ್ಲಾ ಕಡೆ ಅದ್ರಲ್ಲೂ ನನ್ ಗಂಡ ನಿ ಇಲ್ಲಿ ಕೇಳಿಲ್ಲ ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಾಗ ಗೊತ್ತಿಲ್ವ ಗೊತ್ತಿಲ್ಲ ನಂಗೆ ಇವಳೇ ನನ್ನ ಸರ್ವಸ್ವ ಇವಳನ್ನ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದವ್ ನಾನು ಅವಳು ನನ್ನ ಹಿಂದೆ ಬಂದವಳಲ್ಲ ಅವಳನ್ನ ಅವಳಿಗೆ ಅವಳಿಗೆ ಒಮ್ಮೆಲೆ ಬೇಕು ಅಂತಂದ್ರೆ ಚಿಟಕಿ ಹೊಡೆದ್ರೆ ಸಾವಿರ ನಾಯಿಗಳು ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ಕೊಟ್ಟ ಅಂತ ಅನ್ಕೊಂಡಿದೀನಿ ಗೊತ್ತಾಯ್ತಾ ಮೇಡಮ್ ಹಲೋ ಅವ್ನಿಗೆ ಹೆಂಡ್ತೀನಿ ನಾನೇ ಲವ್ವರ್ ನಾನೇ ಎಗ್ಲದು ನಾನೇ ದಿನಕ್ಕೆ ನಾಲ್ಕ್ ಸಲ ಐದ್ ಸಲ ಅದ್ರಲ್ಲೂ ಏನ್ ಗೊತ್ತಾ ನನ್ ಗಂಡನ ಔಟ್ ಮಾಡ್ಸೋದು ಸುಕ್ಕನೇ ಬೇರೆ ನೀನ್ ಯಾವಳೆ ನೀನ್ ಹೋಗಿ ನಿನ್ ಗಂಡನ ಅದನ್ ಬಿತ್ಕೊಂಡು ನಮ್ಮ ಗಂಡ ಹೆಂಡತಿ ವಿಷಯದಲ್ಲಿ ನೀನ್ ಯಾಕೆ ಬರ್ತೀಯ ನನ್ಗ ಅದ ಅರ್ಥ ಆಗ್ತಾ ಇಲ್ಲ ಚಿನಿ ಬಾ ಬಾಕ್ ನೆಕ್ತಿನಿ ನೆಕ್ತಿಯೇ ಲೇ ನಮೇನ್ ರಾತ್ರಿನ ಬೇಕಾ ಕಾರಲ್ಲಿ ಬೆಡ್ ಅಲ್ಲಿ ಸೋಫಾದಲ್ಲಿ ಆಫೀಸಲ್ಲಿ ಎಲ್ಲಿ ಬೇಕಲ್ರ ಅದು ನನ್ ಮಗಳು ಸುವೀಕ್ಷಾ ಇಲ್ಲ ಅಂತ ಅಂದ್ರಂತೂ ಬಿಡೋ ಎಲ್ಲಾ ಕಡೆ ಬಾತ್ರೂಮು ಎಲ್ಲಾ ಕಡೆ ಅದ್ರಲ್ಲೂ ನನ್ ಗಂಡ ನೆಕ್ ಇಲ್ಲಿ ಕೇಳಿಲ್ಲ ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಿಲ್ಲ ನಂಗೆ ಇವಳೇ ನನ್ನ ಸರ್ವಸ್ವ ಇವಳನ್ನ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದವ್ ನಾನು ಅವಳು ನನ್ನ ಹಿಂದೆ ಬಂದ್ ಬಂದವಳಲ್ಲ ಅವಳನ್ನ ಅವಳಿಗೆ ಅವಳಿಗೆ ಒಮ್ಮೆಲೆ ಬೇಕು ಅಂತಂತಂದ್ರೆ ಚಿಟಕಿ ಹೊಡೆದ್ರೆ ಸಾವಿರ ನಾಯಿಗಳು ಎದುರುಗಡೆಗೆ ಬೊಬೊಬೋ ಅಂತ ಹೇಳಿ ಬರೋಂತ ಇದ್ವು ಆದ್ರೆ ನಾಲ್ಕು ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನಂಗೆ ಕೊಟ್ಟ ಅಂತ ಅನ್ಕೊಂಡಿದೀನಿ ಗೊತ್ತಾಯ್ತ ಮೇಡಮ್ ಹಲೋ ಅವ್ನಿಗೆ ಹೆಂಡ್ತಿನ ಲವರು ಎಲ್ಲೂ ಏನು ಗೊತ್ತಾ ನನ್ನ ಗಂಡನ ಔಟ್ ಮಾಡಿಸೋದು ನೀನ್ ಯಾವಳೆ ನೀನ್ ಹೋಗಿ ನಿಮ್ಮ ಗಂಡನ ಅದನ್ ಬಿತ್ಕೊಂಡು ನಮ್ಮ ಗಂಡ ಹೆಂಡ್ತಿ ವಿಷದಲ್ಲಿ ನೀನ್ ಯಾಕೆ ಬರ್ತೀಯ ಅರ್ಥ ಆಗ್ತಾ ಇಲ್ಲ ಚಿನಿ ಬಾ ಬಾಕ್ ನಿಂತ ಲೇ ನಮ್ಗೆ ರಾತ್ರಿ ಬೇಕಾ ಕಾರಲ್ಲಿ ಅಲ್ಲಿ ಸೋಫಾದಲ್ಲಿ ಆಫೀಸಲ್ಲಿ ಎಲ್ಲಿ ಬೇಕಲ್ಲ ಅದು ನನ್ನ ಮಗಳು ಸುವೀಕ್ಷಾ ಇಲ್ಲ ಅಂತ ಅಂದ್ರಂತು ಬಿಡುವ ಎಲ್ಲಾ ಕಡೆ ಬಾತ್ರೂಮ್ ಎಲ್ಲಾ ಕಡೆ ನಿಂತೀವಿ ಅದ್ರಲ್ಲೂ ನನ್ ಗಂಡ ನಿಂತು ಹ್ಮ್ ಲವ್ ಯುಕು ಇಲ್ಲಿ ಕೇಳಿಲ್ಲ ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಾಗ ಗೊತ್ತಿಲ್ವ ಗೊತ್ತಿಲ್ಲ ನಂಗೆ ಇವಳೇ ನನ್ನ ಸರ್ವಸ್ವ ಇವಳನ್ನ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದವ್ ನಾನು ಅವಳು ನನ್ನ ಹಿಂದೆ ಬಂದವಳಲ್ಲ ಅವಳನ್ನ ಅವಳಿಗೆ ಅವಳಿಗೆ ಒಮ್ಮೆಲೆ ಬೇಕು ಅಂತಂದ್ರೆ ಚಿಟಕಿ ಹೊಡೆದ್ರೆ ಸಾವಿರ ನಾಯಿಗಳು ಎದುರುಗಡೆಗೆ ಬೊಬ್ಬ ಅಂತ ಹೇಳಿ ಬರೋಂತ ಇದ್ವು ಆದ್ರೆ ನಾಕು ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನಂಗೆ ಕೊಟ್ಟ ಅಂತ ಅನ್ಕೊಂಡಿದೀನಿ ಗೊತ್ತಾಯ್ತಾ ಮೇಡಮ್